ನಾಡಿನೆಲ್ಲೆಡೆ ಮಹಾಶಿವರಾತ್ರಿ ಹಬ್ಬದ ಸಂಭ್ರಮ ಮನೆ ಮಾಡಿದೆ. ಬೆಂಗಳೂರಿನ ದೇಗುಲಗಳಲ್ಲಿ ಸಂಭ್ರಮ ಕಳೆಗಟ್ಟಿದೆ. ಗವಿಪುರದ ಗವಿಗಂಗಾಧರೇಶ್ವರ ದೇಗುಲದಲ್ಲಿ ವಿಶೇಷ ಪೂಜೆ ಕೂಡ ನಡೀತಾ ಇದೆ. ಬೆಳಗ್ಗೆಯಿಂದಲೇ ದೇವರಿಗೆ ರುದ್ರಾಭಿಷೇಕ, ಕ್ಷೀರಾಭಿಷೇಕ ಹಾಗೆ ಪಂಚಾಮೃತಾಭಿಷೇಕ ಮಾಡ್ತಾ ಇದ್ದಾರೆ ಅರ್ಚಕರು. ಬೆಳಗ್ಗೆ ಆರು ಗಂಟೆಯಿಂದಲೇ ದೇವರ ದರ್ಶನಕ್ಕೆ ಅವಕಾಶವನ್ನು ಕೂಡ ಮಾಡಿಕೊಡ್ಲಾಗಿದೆ. ಬಿಲ್ವಪತ್ರೆಯನ್ನ ಇಟ್ಟು ವಿಶೇಷವಾದಂತ ಪೂಜೆಯನ್ನ ಮಾಡ್ತಾ ಇದ್ದಾರೆ ಪರಮೇಶ್ವರನಿಗೆ. ಇದು ಗವಿಗಂಗಾಧರೇಶ್ವರ ದೇಗುಲದ ದೃಶ್ಯ. ರುದ್ರಾಭಿಷೇಕ, ಕ್ಷೀರಾಭಿಷೇಕ, ಪಂಚಾಮೃತಾಭಿಷೇಕ ಎಲ್ಲವನ್ನ ಕೂಡ ನೆರವೇರಿಸ್ತಾ ಇದ್ದಾರೆ. ಬೆಳಗ್ಗೆ ಆರು ಗಂಟೆಯಿಂದ ದೇವರ ದರ್ಶನಕ್ಕೆ ಭಕ್ತಾದಿಗಳಿಗೆ ಅವಕಾಶವನ್ನು ಮಾಡಿಕೊಡಲಾಗಿದೆ. ಹಾಗಾಗಿ ಬೆಳ್ಳಂ ಬೆಳಗ್ಗೆನೆ ಸರತಿ ಸಾಲಿನಲ್ಲಿ ಭಕ್ತರು ಕೂಡ ಆಗಮಿಸ್ತಾ ಇದ್ದಾರೆ ಗವಿಗಂಗಾಧರೇಶ್ವರ ದೇಗುಲಕ್ಕೆ. ಇನ್ನು ನಮ್ಮ ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ವಿಶೇಷವಾಗಿ ಶಿವರಾತ್ರಿ ಆಚರಣೆಯನ್ನ ಮಾಡಲಾಗ್ತಾ ಇದೆ. ಅರಮನೆ ತ್ರಿನೇಶ್ವರ ದೇಗುಲದಲ್ಲಿ ಶಿವಲಿಂಗಕ್ಕೆ ಚಿನ್ನದ ಮುಖವಾಡ ಧಾರಣೆ ಮಾಡಲಾಗಿದೆ. ವರ್ಷಕ್ಕೊಮ್ಮೆ ಈ ಚಿನ್ನದ ಮುಖವಾಡವನ್ನ ಧಾರಣೆ ಮಾಡಲಾಗುತ್ತೆ. ಜಯ ಚಾಮರಾಜೇಂದ್ರ ಒಡೆಯರ್ ಕಾಣಿಕೆ ರೂಪದಲ್ಲಿ ಕೊಟ್ಟಿರುವಂತಹ ಚಿನ್ನದ ಮುಖವಾಡ ಇದು. ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಹರಕೆ ರೂಪದಲ್ಲಿ ಈ ಚಿನ್ನದ ಮುಖವಾಡವನ್ನ ಕೊಟ್ಟಿರ್ತಾರೆ. ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರ್ ಜನನದ ನೆನಪಿನಾರ್ಥವಾಗಿ ಈ ಕಾಣಿಕೆಯನ್ನ ನೀಡಿರ್ತಾರೆ. ಸುಮಾರು ಹನ್ನೊಂದು ಕೆಜಿ ತೂಕ ಇದೆ ಈ ಚಿನ್ನದ ಮುಖವಾಡ. ಬೆಳಿಗ್ಗೆ ಶಿವಲಿಂಗಕ್ಕೆ ವಿವಿಧ ಅಭಿಷೇಕವನ್ನ ನೆರವೇರಿಸಿ ಆ ನಂತರದಲ್ಲಿ ಚಿನ್ನದ ಮುಖವಾಡವನ್ನ ಧಾರಣೆ ಮಾಡಿದ್ದಾರೆ. ಇವತ್ತು ಬೆಳಿಗ್ಗೆಯಿಂದ ನಾಳೆ ಬೆಳಿಗ್ಗೆವರೆಗೂ ಚಿನ್ನದ ಕೊಳಗದ ಶಿವಲಿಂಗ ದರ್ಶನಕ್ಕೆ ಅವಕಾಶವನ್ನ ಮಾಡಿಕೊಡಲಾಗಿದೆ. ಗಮನಿಸ್ತಾ ಇದ್ದೀರಾ ದೃಶ್ಯದಲ್ಲಿ ಚಿನ್ನದ ಮುಖವಾಡವನ್ನ ಧರಿಸಿರೋದು ಸುಮಾರು ಹನ್ನೊಂದು ಕೆಜಿ ತೂಕ ಇದೆ. ಮೊದಲಿಗೆ ಎಲ್ಲಾ ರೀತಿಯಾದಂಥ ಅಭಿಷೇಕವನ್ನ ಶಿವಲಿಂಗಕ್ಕೆ ಅರ್ಪಿಸಲಾಗುತ್ತೆ. ಅದಾದ ನಂತರದಲ್ಲಿ ಚಿನ್ನದ ಮುಖವಾಡವನ್ನ ಧರಿಸ್ತಾರೆ. ವಿಶೇಷವಾದಂಥ ಮಹಾಶಿವರಾತ್ರಿಯ ದಿನ ಶಿವನ ಲಿಂಗಕ್ಕೆ ಚಿನ್ನದ ಮುಖವಾಡವನ್ನ ಧರಿಸಿ ಪೂಜೆಯನ್ನು ನೆರವೇರಿಸಲಾಗ್ತಾ ಇದೆ. ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಾ. ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರ್ ಜನನದ ನೆನಪಿನಾರ್ಥವಾಗಿ ಬಂದಿರುವಂತಹ ಕಾಣಿಕೆ ಇದು.
ಶಿವರಾತ್ರಿಯ ಒಂದು ಶುಭ ಸಂದರ್ಭದಲ್ಲಿ ಅರಮನೆ ಪರಂಪರೆಯಂತೆ ನಮ್ಮ ಏನು ತ್ರಿಪುರ ಸುಂದರಿ ಸಮೇತ ಶ್ರೀ ತ್ರಿನೇಶ್ವರ ಏನು ಸ್ವಾಮಿ ಇದ್ದಾರೆ, ಅಲ್ಲಿಗೆ ಆಗಮಿಸಿ ಇವತ್ತು ಪೂಜಾ ಏನು ಒಂದು ದೇವಿಯ ಒಂದು ಆರಾಧನೆ ಮಾಡೋ ಮೂಲಕ, ನಮ್ಮ ತ್ರಿನೇಶ್ವರ ಸ್ವಾಮಿ ಆರಾಧನೆ ಮಾಡೋ ಮೂಲಕ ಈ ಶಿವರಾತ್ರಿಯನ್ನು ಆಚರಣೆಯನ್ನು ಪ್ರಾರಂಭ ಮಾಡಿದ್ದೀವಿ. ನಾಡಿನ ಸಮಸ್ತ ಜನತೆಗೆ ಈ ಶಿವರಾತ್ರಿ ಸಂದರ್ಭದಲ್ಲಿ ಶಿವ ನಿಮ್ಮೆಲ್ಲರಿಗೂ ಒಳ್ಳೆಯ ಆರೋಗ್ಯ, ಅಭಿವೃದ್ಧಿ, ಸಮೃದ್ಧಿ ದಯಪಾಲಿಸಲಿ ಎಂದು ಪ್ರಾರ್ಥನೆ ಮಾಡ್ತೀವಿ. ಇಲ್ಲ, ನಮ್ದು ಸಾಮಾನ್ಯವಾಗಿ ಬರೀ ಶಿವನ ಪೂಜೆ ಆಗುತ್ತೆ ಸಾಯಂಕಾಲ. ಇಲ್ಲಿ ಬೆಳಗ್ಗೆ ಈ ತ್ರಿನೇಶ್ವರಕ್ಕೆ ಬರೋದು, ಸಾಯಂಕಾಲ ಶಿವನ ಪೂಜೆ. ಮಧ್ಯದಲ್ಲಿ ಏನು ನಗರದಲ್ಲಿರುವಂಥದ್ದು ಏನು ಪ್ರಮುಖ ದೇವಸ್ಥಾನಗಳಿಗೆ ಅವ್ರು ಆಹ್ವಾನ ಮಾಡಿದರೆ ಹೋಗ್ತಾ ಇದ್ದಾರೆ. ಎಲ್ಲ ತಾಯಿ ಆಶೀರ್ವಾದದಿಂದ, ಈ ತ್ರಿನೇಶ್ವರ ಸ್ವಾಮಿ ಆಶೀರ್ವಾದದಿಂದ ಒಂದು ನಮ್ಮ ಎರಡನೇ ಮಗನ ಒಂದು ನಾಮಕರಣ ವಿಧಿ ನಡೆದಿದೆ. ಅವನ ಹೆಸರು ಯುಗಾಧ್ಯಕ್ಷ ಕೃಷ್ಣರಾಜ್ ಒಡೆಯರ್ ಅಂತ. ಎಲ್ಲರ ಆಶೀರ್ವಾದ ಅವನ ಮೇಲೆ ಇರಲಿ ಮತ್ತು ನಿಮ್ಮ ಬೆಂಬಲ ಎಲ್ಲನೂ ಕೂಡ ಇದ್ದರೆ ಆ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಸದಾ ಇರಲಿ ಅಂತ ನಾವು ಪ್ರಾರ್ಥನೆ ಮಾಡಿದ್ವಿ. ಶಿವರಾತ್ರಿಯ ಒಂದು ಶುಭ ಸಂದರ್ಭದಲ್ಲಿ ಅರಮನೆ ಪಾರಂಪರೆಯಂತೆ ನಮ್ಮ ಏನು.